ಶ್ರದ್ಧಾ ಭಕ್ತಿಯಿಂದ ಜರುಗಿದ ಶ್ರೀ ಲಕ್ಷ್ಮೀ ಅನಂತಶಯನ ಸ್ವಾಮಿ ಚತುರ್ಥಿ ಆರಾಧನೋತ್ಸವ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಕೈವಲ್ಯಾಪುರ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ಅನಂತಶಯನ ಚತುರ್ಥಿ ಆರಾಧನೋತ್ಸವವನ್ನು ಶ್ರದ್ಧಾಭಕ್ತಿ ಹಾಗೂ ಬಹು ಅದ್ದೂರಿಯಾಗಿ ಜರುಗಿಸಲಾಯಿತು. ಇತಿಹಾಸ ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯದ ಪ್ರಖ್ಯಾತ ಅರಸ ಸಾಳುವ ವಂಶದ ದೊರೆ ಶ್ರೀಕೃಷ್ಣರಾಯ ತನ್ನ ಆರಾಧ್ಯ ದೈವ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರು ರಾಜಭಂಗಿಯಲ್ಲಿ ವಿರಾಜಮಾನವರಾಗಿರುವಂತಹ ಸುಕ್ಷೇತ್ರ ಕೈವಲ್ಯಾಪುರ ಗ್ರಾಮವಾಗಿದೆ. ತಲೆ ತಲೆಮಾರಿಂದಲೂ ಕೂಡ ಪ್ರತಿ ವರ್ಷ ಜರುಗುವಂತೆ ಈ ಬಾರಿ ಕೂಡ ಶ್ರೀ ಲಕ್ಷ್ಮೀ ಅನಂತಶಯನ ಚತುರ್ಥಿ ಉತ್ಸವ ಶ್ರದ್ಧಾಭಕ್ತಿಯಿಂದ ಅದ್ದೂರಿಯಾಗಿ ಜರುಗಿತು. ಶ್ರೀ ಅನ್ನಪೂರ್ಣೇಶ್ವರಿ ದೇವಿ ಪೂಜೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಸೇವಾ, ಭಕ್ತರಿಗೆ ಪವಿತ್ರ ವ್ರತಧಾರಣೆ ವಿತರಣೆ ಕಾರ್ಯಕ್ರಮಗಳು ನಡೆಯಿತು. ಮತ್ತು ನಂತರ ವೇದಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರವೀಡು ಮನೆತನದ ರಾಜವಂಶಸ್ಥರು ಆನೆಗುಂದಿ ಸಂಸ್ಥಾನದ 19ನೇ ಶ್ರೀಕೃಷ್ಣ ದೇವರಾಯರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ನಂತರ ಧಾರ್ಮಿಕ ಸೇವಾಕರ್ತರಿಂದ ನೆರೆದ ಸಮಸ್ತ ಭಕ್ತರಿಗೆ ಮಹಾಪ್ರಸಾದ ಸೇವೆ ಹಾಗೂ ಮಹಾಮಂಗಳಾರತಿ ಮತ್ತು ಭಜನೆ ಆರಾಧನೆ ಶ್ರದ್ಧಾ ಭಕ್ತಿಯಿಂದ ಜರುಗಿಸಲಾಯಿತು. ಶ್ರೀ ಅನಂತ ಪದ್ಮನಾಭ ದೇವರ ವಿದೇಶಗಳಲ್ಲಿನ ಅನೇಕ ಭಕ್ತರು ನೆರೆ ರಾಜ್ಯಗಳಾದ ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳದಿಂದ ಆಗಮಿಸಿದ ಭಕ್ತರು, ಅನ್ಯ ಜಿಲ್ಲೆಗಳ ಭಕ್ತರು, ಜಿಲ್ಲೆಯ ತಾಲೂಕಿನೆಲ್ಲೆಡೆಗಳಿಂದ ಧಾವಿಸಿದಂಥ ಭಕ್ತರು, ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಆಗಮಿಸಿದ ಭಕ್ತರು ಹಾಗೂ ಗ್ರಾಮದ ಸಮಸ್ತರು ಸೇರಿಕೊಂಡು ಶ್ರೀ ಅನಂತ ಪದ್ಮನಾಭ ದೇವಾಲಯದ ಸೇವಾ ಮಂಡಳಿ ನೇತೃತ್ವದಲ್ಲಿ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ದೇವರ ಚತುರ್ಥಿ ಉತ್ಸವವನ್ನು ಶ್ರದ್ಧಾ ಭಕ್ತಿಯಿಂದ ಅದ್ದೂರಿಯಾಗಿ ಜರುಗಿಸಿದರು. ಪವಾಡಗಳ ತಾಣ ಶ್ರೀ ಲಕ್ಷ್ಮೀ ಅನಂತ ಪದ್ಮನಾಭ ಕ್ಷೇತ್ರ. ಕೈವಲ್ಯಾಪುರ ಶ್ರೀ ಅನಂತ ಪದ್ಮನಾಭ ದೇವಾಲಯ ದೇಶದಲ್ಲಿರುವಂಥ ಬೆರಳೆಣಿಕೆಯಷ್ಟಿರುವಂಥ ಬಹು ಅಪರೂಪದ ದೇವಾಲಯಗಳಲ್ಲಿ ಒಂದಾಗಿದೆ. ಕೈವಲ್ಯಾಪುರ ಕುಗ್ರಾಮವಾಗಿದ್ರೂ ಕೂಡ ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ. ವಿದೇಶಗಳಲ್ಲಿ, ದೇಶದ ಮೂಲೆ ಮೂಲೆಗಳಲ್ಲಿ ನಾಡಿನಾದ್ಯಂತ ಅಸಂಖ್ಯಾತ ಭಕ್ತರನ್ನ ತನ್ನತ್ತ ಸೆಳೆಯುವ ಸುಕ್ಷೇತ್ರವಾಗಿದೆ. ಬ್ರಾಹ್ಮಣಾದಿಯಾಗಿ ಎಲ್ಲ ಜನಾಂಗದ ಮುಸಲ್ಮಾನರಾದಿಯಾಗಿ ಸರ್ವಧರ್ಮೀಯರಿಗೆ ಅಚ್ಚುಮೆಚ್ಚಿನ ಆರಾಧ್ಯ ದೈವ ತಾಣವಾಗಿದೆ ಕೈವಲ್ಯಾಪುರ ಗ್ರಾಮ. ಎಲ್ಲ ಆಸ್ತಿಕರನ್ನ ಪಾಲಿನ ಬಹು ಶ್ರದ್ಧಾ ಧಾರ್ಮಿಕ ಕೇಂದ್ರ ಕೈವಲ್ಯಾಪುರ ಶ್ರೀ ಅನಂತ ಪದ್ಮನಾಭ ಕೇಂದ್ರವು ಭವಿಷ್ಯದ ಬಹುದೊಡ್ಡ ಸುಕ್ಷೇತ್ರವಾಗಿದೆ. ಪಟ್ಟಣದಿಂದ ಹೊಸಪೇಟೆ ಕಡೆ ತೆರಳುವಾಗ ಒಂದು ಕೂಡ್ಲಿಗಿಯಿಂದ 3 ಕಿಲೋಮೀಟರ್ ಅಂತರದಲ್ಲಿ ಅಂತಾರಾಷ್ಟ್ರೀಯ ಹೆದ್ದಾರಿ ಮಾರ್ಗದ ಬಲಭಾಗದಲ್ಲಿ ರಸ್ತೆಗೆ ಹೊಂದಿಕೊಂಡಿದೆ. ಅರ್ಚಕರಾದ ಅನಂತ ಭಟ್ಟರ ಮನೆ ದೇವಸ್ಥಾನದ ಅಂಗಕ್ಕೆ ಹೊಂದಿಕೊಂಡಿದ್ದು ಮುಂಭಾಗದಲ್ಲಿಯೇ ಇದೆ. ನೇರವಾಗಿ ಭೇಟಿಯಾಗಿ ಮಾಹಿತಿಯನ್ನ ಪಡೆಯಬಹುದಾಗಿದೆ. ಶ್ರೀದೇವರ ಸೇವಾ ಆಕಾಂಕ್ಷಿಗಳು ದೇವಸ್ಥಾನದ ಅರ್ಚಕರಾದ ಅನಂತ ಭಟ್ಟರನ್ನ ಖುದ್ದಾಗಿ ಭೇಟಿಯಾಗಬಹುದಾಗಿದೆ ಅಥವಾ ಅವರ ಮೊಬೈಲ್ ನಂಬರ್ 9164436511ಕ್ಕೆ ಸಂಪರ್ಕಿಸಬಹುದಾಗಿದೆ.
ಆರಾಮಕ್ಕ? ನೀವು ಆರಾಮಕ್ಕ? ಎಲ್ಲಿ ಗುರುಗಳು? ಗುರುಗಳು ಮನೆಗೆ ಹೋದ್ರು ಅವಾಗಲೇ.
ಬ್ರದರ್, ಬ್ರದರ್, ಸ್ವಲ್ಪ ಸೈಡ್ ಇರಿ, ಸೈಡ್ ಇರ್ರಿ ಸ್ವಲ್ಪ. ಹೋಗೋಣ, ಹೋಗೋಣ, ಒಂದೇ ನಿಮಿಷ, ಒಂದೇ ನಿಮಿಷ.
ಈಗ
ಆಯ್ತು, ಹ್ಞೂ, ಆಯ್ತು.
ಆಮೇಲೆ ಸುಮಂಗಳ, ಸುಮಂಗಳ ಅಂಜನಿ ಕುಮಾರ್, ಸುಮಂಗಳ ಅಂಜನಿ ಕುಮಾರ್ ಬರ್ಕಟ್ಟೆ. ಸುಮಂಗಳ, ಶ್ರೀಮತಿ ಸುಮಂಗಳ ಅಂಜನಿ ಕುಮಾರ್. ಫೋನ್ ನಂಬರ್ ಆಮೇಲೆ ಹೇಳ್ತೀನಿ, ಇನ್ನೊಂದು ಹೆಸರು ಬರ್ಕಟ್ಟೆ.
ಶ್ರೀಕಾಂತ್ ಇದು.
ವಿಜಯಲಕ್ಷ್ಮಿ.
ಯಾರಿಲ್ಲ, ಬನ್ನಿ, ಇಲ್ಲಿಂದ ಬನ್ನಿ, ಬನ್ನಿ. ಆಚೆ ಬನ್ನಿ, ಆಚೆ ಯಾರಿಲ್ಲ, ಆಚೆ ಬನ್ನಿ, ಬಂದು ಆಚೆ.
ಪ್ರಭುರೇ.